Hello foodies, welcome to guys kitchen. ಇವತ್ತು ಮತ್ತೊಂದು ಲಂಚ್ ಬಾಕ್ಸ್ ರೆಸಿಪಿ ಜೊತೆಗೆ ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟಾಗಿ ತೊಗೋಬೋದು, ಲಂಚ್ ಬಾಕ್ಸಾಗೂ ಸಹ ತೊಗೊಬೋದು, ಅಷ್ಟೇ ರುಚಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಏನಂತ ರೆಸಿಪಿ ಹೇಳಲೇ ಇಲ್ವಲ್ಲ, ಉಪ್ಪಿಟ್ಟಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ಉಪ್ಪಿಟ್ಟೇನೆ. ಬಟ್ ಉಪ್ಪಿಟ್ಟಲ್ಲಿ ನಾನು 10 ಥರದಲ್ಲಿ ಮಾಡ್ತೀನಿ. ಅದರಲ್ಲಿ ಒಂಥರ ನಿಮಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೀವು ನೋಡಿರ್ಬೋದು, ನನ್ನಲ್ಲಿ ಆಲ್ರೆಡಿ ಒಂದು 4-5 ಥರದ ಉಪ್ಪಿಟ್ಟುಗಳನ್ನು ಶೇರ್ ಮಾಡಿದ್ದೀನಿ. ಇವತ್ತು ಮೊಸರು ಉಪ್ಪಿಟ್ಟನ್ನ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ, ಜೀರಿಗೆ ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಸೇರಿಸ್ಕೊಂಡಿದ್ದೀನಿ. ನಂತರ ಈರುಳ್ಳಿ ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲನೂ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈರುಳ್ಳಿನ ಸ್ಪ್ಯಾಚುಲೆಯಿಂದನೇ ಹಾಗೆ ಬಿಡಿಸ್ಕೊಂಬಿಟ್ರೆ ಈಸಿಯಾಗಿ, ಅಂದರೆ ಬೇಗನೆ ಬೆಂದೋಗ್ಬಿಡುತ್ತೆ. ಈ ಉಪ್ಪಿಟ್ಟಲ್ಲಿ ಬೇರೆ ಬೇರೆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದರಲ್ಲಿ ಚಳಿಗಾಲದಲ್ಲಿ ಈ ರೀತಿ ಮಾಡ್ಕೊಂಡು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ರೆಡಿ ಮಿಲ್ಕ್ ಉಪ್ಪಿಟ್ಟನ್ನ ನೀವು ತುಂಬ ಜನ ನೋಡಿದ್ದೀರಾ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಹಾಕಿರ್ತೀನಿ, ಅದನ್ನ ಚೆಕ್ಔಟ್ ಮಾಡ್ಬೋದು. ಸುಮಾರು ಒಂದು 4-5 ಥರದ ಉಪ್ಪಿಟ್ಟನ್ನ ಇದರಲ್ಲಿ ಶೇರ್ ಮಾಡಿದ್ದೀನಿ. ಇನ್ನೂ ಒಂದು 5 ಥರದ ಉಪ್ಪಿಟ್ಟು ಶೇರ್ ಮಾಡೋದು ಬಾಕಿ ಇದೆ, ಅದನ್ನು ಸಹ ನಾನು ಆಗಾಗ ಶೇರ್ ಮಾಡ್ತಾಯಿರ್ತೀನಿ. ನೋಡಿ, ಲಂಚ್ ಬಾಕ್ಸ್ಗೂ ಸಹ ಇದು ತುಂಬ ಚೆನ್ನಾಗಾಗುತ್ತೆ. ತಣ್ಣಗಾದ್ರೂ ಸಹ ತಿನ್ಬೋದು, ಅಷ್ಟೇ ರುಚಿಯಾಗುತ್ತೆ. ಮೊಸರಲ್ಲಿ ಹೇಗೆ ಮಾಡ್ತೀರಾ ಅಂತ ನಿಮ್ಗೆ ಅನ್ನಿಸ್ಬೋದು, ನೋಡ್ತಾ ಹೋಗಿ ನಿಮಗೂ ಗೊತ್ತಾಗುತ್ತೆ. ನೋಡಿ, ಮಧ್ಯದಲ್ಲಿ ನಾನು ಕ್ಯಾರೆಟ್ ಮತ್ತು ಬೀನ್ಸನ್ನು ಸೇರಿಸ್ಕೊಂಡಿದ್ದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಲೆಮನ್ ಸಾಲ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಂಬೆ ರಸ ಹಾಕೋದಾದರೆ ಕೊನೆಯಲ್ಲಿ ಹಾಕಿದ್ರೆ ಆಯಿತು. ನೋಡಿ, ಈಗ ಲೆಮನ್ ಸಾಲ್ಟನ್ನ ಸೇರಿಸ್ಕೊಂಡಿದ್ದೀನಿ, ಸಿಟ್ರಿಕ್ ಆ್ಯಸಿಡ್. ಇದಿಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡಿಬಿಡಿ, ಏನು ತೊಂದರೆ ಇಲ್ಲ. ಟೊಮೊಟೊ ಹಾಕ್ಕೊಂಡ್ರೆ ಆಯಿತು, ಅಥವಾ ನಿಂಬೆ ರಸ ಹಾಕ್ಕೊಂಡ್ರೂ ನಡೆಯುತ್ತೆ. ಈಗ ಮತ್ತೊಮ್ಮೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಲೇ ಉಪ್ಪು ಹಾಕೋದ್ರಿಂದ ತರಕಾರಿ ಬೇಗ ಬೇಯುತ್ತೆ, ಅದೊಂದು ಟಿಪ್ ಅಂತ ಹೇಳ್ಬೋದು. ನೋಡಿ, ಈಗ 1 ಕಪ್ಪಷ್ಟು ನಾನಿಲ್ಲಿ ಬನ್ಸಿ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನಾರ್ಮಲ್ ಮೀಡಿಯಮ್ ರವೆನೂ ಸಹ ಹಾಕ್ಕೊಂಡು ಮಾಡ್ಕೊಬೋದು. ನಾನು ಯೂಶ್ವಲಿ ಬನ್ಸಿ ರವೆನೇ ಯೂಸ್ ಮಾಡ್ತೀನಿ ಉಪ್ಪಿಟ್ಟಿಗೆ, ಹಾಗಾಗಿ ಅದನ್ನೇ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸಣ್ಣನೇ ಬರುತ್ತೆ ಬನ್ಸಿ ರವೆ, ಮುಂಚೆ ಥರ ದಪ್ಪ ಎಲ್ಲ ಬರೋಲ್ಲ. ಹಾಗಾಗಿ ನೀವು ಅದನ್ನು ಹಾಕ್ಕೊಂಡ್ರು ಇದನ್ನು ಹಾಕ್ಕೊಂಡ್ರು ಯಾವ ವ್ಯತ್ಯಾಸನೂ ಆಗೋದಿಲ್ಲ. ಈಗ ನೋಡಿ, 1 ಕಪ್ಪಷ್ಟು ರವೆ ತೊಗೊಂಡಿದ್ದೀನಲ್ಲ, ಸೇಮ್ ಕಪ್ಪಲ್ಲಿ 1 ಕಪ್ಪಷ್ಟು ಮೊಸರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. 1 ಕಪ್ ಮೊಸರಿಗೆ ಇಲ್ಲಿ 2 ಕಪ್ಪು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ ಅಳತೆಗೆ, ರವೆ ಅಳತೆಗೆ 3 ಕಪ್ಪಷ್ಟು ನೀರು ಹಾಕ್ಕೊಳ್ತೀವಲ್ಲ, ಅದೇ ರೀತಿ 1 ಕಪ್ ಮೊಸರು ತೊಗೊಂಡಿದ್ದೀನಿ, 2 ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ಟೋಟಲಿ ಇಲ್ಲಿ 3 ಕಪ್ ಆಯಿತು. ಇದನ್ನು 2 ಕಪ್ ನೀರು ಸೇರಿಸ್ಕೊಂಡಾದಮೇಲೆ ಸ್ವಲ್ಪ ಇದಕ್ಕೇ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಂಬಿಟ್ಟು ವಿಸ್ಕರಿಂದ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಧ್ಯ ಮಧ್ಯದಲ್ಲಿ ರವೆನೂ ಸಹ ಫ್ರೈ ಮಾಡ್ತಾಯಿರಿ. ನೋಡಿ, ಆ ಫ್ಲೇವರೆಲ್ಲ, ಒಗ್ಗರಣೆ ಫ್ಲೇವರೆಲ್ಲ ರವೆಗೆ ನೀಟಾಗಿ ಹೊಂದ್ಕೊಂಡು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದನ್ನು ಮಾಡ್ತಾ ಇದು ವಿಸ್ಕರಿಂದ ಈಗ ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈ ಮೊಸರೆಲ್ಲ ಸ್ವಲ್ಪ ನೀಟಾಗಿ ಬ್ಲೆಂಡ್ ಆಗಲಿ, ಹಾಗಾಗಿ ನಾನು ವಿಸ್ಕರಿಂದನೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಅಷ್ಟರಲ್ಲಿ ರವೆನೂ ಬೆಂದು ರೆಡಿಯಾಗಿರುತ್ತೆ. ಅಂದರೆ ನೋಡಿ, ನಿಮ್ಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರ್ಬೋದು, ಚೆನ್ನಾಗಿ ಹುರಿದು ರೆಡಿ ಇದೆ, ಘಮ ಬರ್ತಾಯಿದೆ. ನಿಮಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಬಿಡಿ.
ಬರೋ ಆಪ್ಷನ್ ಇದ್ದರೆ ಚೆನ್ನಾಗಿರೋದು. ರೆಸಿಪಿ ಫ್ಲೇವರ್ ಅಂದರೆ ಘಮ ನೋಡಿನೇ ನೀವು ರೆಸಿಪಿ ಹೇಗಾಗಿದೆ ಅಂತ ಕಂಡುಹಿಡಿಬೋದಿತ್ತು. ಈಗ ನೋಡಿ, ಎಲ್ಲನೂ ಮಿಕ್ಸ್ ಮಾಡಿ ಆಯ್ತಲ್ಲ.
ಈಗ ಆ ಮೊಸರನ್ನು ನೀರನ್ನು ಏನಿದೆ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಹಾಕ್ಕೊಳ್ಳೋದೇನೆ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಸೂಪರಾಗಿರ್ತಕ್ಕಂಥ ಉಪ್ಪಿಟ್ಟು ರೆಡಿ ಆಗುತ್ತೆ. ಫಸ್ಟ್ ಇದು ಒಂದು ಕುದಿ ಬರಲಿ, ಕುದಿ ಬರೋ ತನಕ ಹಾಗೆ ಮಿಕ್ಸ್ ಮಾಡಿಬಿಡೋಣ. ಅದಾದ ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮಾಮೂಲಿ ಉಪ್ಪಿಟ್ಟು ಹೇಗೆ ಬೇಯಿಸ್ಕೋತೀವಲ್ಲ ಅದೇ ರೀತಿ ಬೇಯಿಸ್ಕೊಂಡ್ರೆ ಆಯಿತು. ತುಂಬ ರುಚಿಯಾಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ಆದಮೇಲೆ ಹೇಗಾಗಿತ್ತು ಅನ್ನೋದು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thanks for watching.